ಹಣ್ಣು ಹಂಪಲು ಬ್ರೆಡ್ ವಿತರಿಸಿ ಅರ್ಥಪೂರ್ಣವಾಗಿ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಹುಟ್ಟುಹಬ್ಬ ಆಚರಣೆ. ನಗರದ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು ಹಂಪಲು ಬ್ರೆಡ್ ವಿತರಿಸಿ ಆಂಧ್ರಪ್ರದೇಶದ ಉಪಮುಖ್ಯಮಂತ್ರಿ, ತೆಲುಗು ಸಿನಿಮಾ ಖ್ಯಾತ ನಟ ಪವರ್ ಸ್ಟಾರ್ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬವನ್ನು ಚಿಕ್ಕಬಳ್ಳಾಪುರದಲ್ಲಿ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ಸ್ ವತಿಯಿಂದ ಅರ್ಥಪೂರ್ಣವಾಗಿ ಆಚರಿಸಲಾಯಿತು. ಈ ವೇಳೆ ಮೆಗಾ ಫ್ಯಾನ್ಸ್ ಅಸೋಸಿಯೇಷನ್ಸ್ ಜಿಲ್ಲಾಧ್ಯಕ್ಷ ರಮೇಶ್ ಮಾತನಾಡಿ, ಮೆಗಾ ಫ್ಯಾಮಿಲಿ ಕೇವಲ ಸಿನಿಮಾ ರಂಗಕ್ಕೆ ಸೀಮಿತವಾಗದೆ ಸಮಾಜ ಸೇವೆಯಲ್ಲಿ ಮುಂಚೂಣಿಯಲ್ಲಿದ್ದಾರೆ. ಆ ಕುಟುಂಬದ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಸ್ಫೂರ್ತಿ. ಪವನ್ ಕಲ್ಯಾಣ್ ಅವರು ತಮ್ಮ ಉತ್ತಮ ನಟನೆಯಿಂದ ಪವನ್ ಕಲ್ಯಾಣ್ ಅವರು ತಮ್ಮ ಉತ್ತಮ ನಟನೆಯಿಂದ ಕೇವಲ ದಕ್ಷಿಣ ರಾಜ್ಯ ಮಾತ್ರವಲ್ಲದೆ ಇಡೀ ದೇಶದಲ್ಲಿ ಅಪಾರ ಅಭಿಮಾನಿಗಳನ್ನು ತಮ್ಮ ಕಡೆ ಸೆಳೆದಿದ್ದಾರೆ. ಮುಂದಿನ ದಿನಗಳಲ್ಲಿ ಪವನ್ ಕಲ್ಯಾಣ್ ಆಂಧ್ರಪ್ರದೇಶದ ಮುಖ್ಯಮಂತ್ರಿ ಆಗಲಿ, ದೇವರು ಮೆಗಾ ಫ್ಯಾಮಿಲಿಗೆ ಇನ್ನಷ್ಟು ಸಮಾಜ ಸೇವೆ ಮಾಡಲು ಶಕ್ತಿ ನೀಡಲಿ ಅಂತ ದೇವರಲ್ಲಿ ಪ್ರಾರ್ಥಿಸ್ತೇನೆ ಎಂದರು.
ಏನು ಇವತ್ತು ಪವನ್ ಕಲ್ಯಾಣ್ ಉಪಮುಖ್ಯಮಂತ್ರಿ ಆದ ಆಂಧ್ರ ಪವನ್ ಕಲ್ಯಾಣ್ ಅವ್ರದ್ದು ಹುಟ್ಟುಹಬ್ಬ ಆಗಿದೆ. ಹಾಗೆ ನಮ್ಮ ಗೌರ್ಮೆಂಟ್ ಹಾಸ್ಪಿಟ್ಲಲ್ಲಿ ಬಡ ಮಕ್ಕಳಿಗೆ ಹಾಗೆ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದಂಥ ತಾಯಂದ್ರಿಗೆ ಹಾಗೂ ವಿತ್ ಫ್ರೂಟ್ಸು ಬ್ರೆಡ್ಡು ವಿತರಣೆ ಇರುತ್ತೆ. ನಮ್ಮ ಬಾಹುಬಲಿ ಅಣ್ಣವರು ಹನ್ನೆರಡುವರೆಗೆ ವೃದ್ಧಾಶ್ರಮದಲ್ಲಿ ಅನ್ನದಾನ ಕಾರ್ಯಕ್ರಮದಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮ ಮೆಗಾ ಅಭಿಮಾನಿಗಳೆಲ್ಲನೂ ಪ್ರತಿಯೊಂದು ಕಾರ್ಯಕ್ರಮವನ್ನು ಭಾಗವಹಿಸ್ತಾರೆ. ಎಲ್ರಿಗೂ ಮೊದಲನೇದಾಗಿ ಧನ್ಯವಾದಗಳು ಹೇಳ್ತೀನಿ. ಇದೇ ಮುಂದಿನ ದಿನಗಳಲ್ಲಿನೂ ಯಾರೇ ಅವ್ರ ಫ್ಯಾಮ್ಲಿದಲ್ಲಿ ಯಾರೇ ಆಗಲಿ ಪ್ರತಿಯೊಂದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅವ್ರದ್ದು ಇವ್ರದ್ದು ಅಂತ ಏನಿಲ್ಲ, ತಪ್ಪ ಪ್ರತಿಯೊಬ್ಬರದ್ದು ಮಾಡ್ಕೊಂಡು ಬರ್ತಾ ಇದ್ದೀವಿ. ಆದರೆ ನಮ್ಮ ಅಭಿಮಾನಿಗಳು ಅವ್ರ ಕೆಲಸ ಕಾರ್ಯ ಬಿಟ್ಟು ಏನೋ ಒಂದು ಐದು ನಿಮಿಷ ಸೋಷಿಯಲ್ ವರ್ಕ್ ಮಾಡೋಣ ಅಂತ ಹೇಳ್ಬಿಟ್ಟು ಎಲ್ಲ ಕೈ ಜೋಡಿಸ್ತಾರೆ. ಮೊದಲನೇದಾಗಿ ಅವ್ರಿಗಂತೂ ಎಸ್ಪೆಷಲಿ ನಮಸ್ಕಾರ. ಅವರು ಏನು ಏನಿವತ್ತು ಗೆಲ್ತಾರೋ ಇಲ್ಲ ಅನ್ನೋ ಮಟ್ಟದಲ್ಲಿ ನೋಡಿದ್ರು ಜನ. ಆದರೆ ಅವ್ರ ಅಣ್ಣನಿಗೆ ಕೊಡಿ ಕೊಟ್ಟಂಥ ನೋವನ್ನ ಆತನ ಮನಸ್ಸಲ್ಲಿ ಇಟ್ಕೊಂಡು ನಾನೇನು ಅನ್ನೋ ಒಂದು ಗುರಿ ಸಾಧನೆ ಇಟ್ಕೊಂಡು ಮಾಡಬೇಕು, ನಮ್ಮ ಅಣ್ಣನ ಈ ಸ್ಥಾನದಲ್ಲಿ ನೋಡೋಕ್ಕಾಗಲಿಲ್ಲ, ನಾನಾದ್ರೂ ಹೊಸ ಪಕ್ಷ ಕಟ್ಟಿ ನಾನೇನು ಅನ್ಕೊಂಡಿದ್ದೀನೋ ಅದನ್ನು ಸಾಧಿಸೋವರೆಗೂ ಬಿಡಲ್ಲ ಅಂತೇಳಿ ಹಠದಿಂದ ಮಾಡಿ ಇವತ್ತು ಉಪಮುಖ್ಯಮಂತ್ರಿ ಆಗಿದ್ದಾರೆ. ಅದಕ್ಕೆ ನಮ್ಮ ಕರ್ನಾಟಕ, ಆಂಧ್ರ ಆಗಿರ್ಬೋದು, ತೆಲಂಗಾಣ ಆಗಿರ್ಬೋದು, ಮೂಲೆ ಮೂಲೆಯಲ್ಲಿರ್ಬೋದು, ಎಲ್ಲ ಅಭಿಮಾನಿಗಳು ಸಂತೋಷ ಆಗಿದೆ. ಅದರಿಂದ ಇವತ್ತು ಎಲ್ಲ ಕರ್ನಾಟಕದಲ್ಲಿನೂ ಅವ್ರ ಕೈಯಲ್ಲಾದಷ್ಟು ಏನೋ ಒಂದು ಸಹಾಯ ಮಾಡ್ತಾರೆ. ಮುಂದಿನ ದಿನಗಳಲ್ಲೂ ಅಷ್ಟೇ ಸಿ ಎಮ್ ಆಗೋದ್ರಲ್ಲಿ ಡೌಟೇ ಇಲ್ಲ.
ಮೊಬೈಲ್ ಬಾಬು ಮಾತನಾಡಿ, ಪವನ್ ಕಲ್ಯಾಣ್ ಅವರು ಜನಸೇನಾ ಪಕ್ಷವನ್ನು ಕಟ್ಟಿ ಅಲ್ಪ ಸಮಯದಲ್ಲೇ ಜನಪ್ರಿಯತೆ ಗಳಿಸಿ ಉಪಮುಖ್ಯಮಂತ್ರಿಯಾಗಿ ಉತ್ತಮ ಕೆಲಸ ಮಾಡ್ತಿದ್ದಾರೆ. ವಿಶೇಷವಾಗಿ ಮಹಿಳೆಯರಿಗೆ ದಾರಿದೀಪವಾಗಿದ್ದಾರೆ. ಇನ್ನು ಎಲ್ಲ ಧರ್ಮಗಳನ್ನು ಗೌರವಿಸ್ತಾ ಸನಾತನ ಧರ್ಮವನ್ನು ಎತ್ತಿ ಹಿಡಿಯೋದ್ರಲ್ಲಿ ಸದಾ ಮುಂದಿದ್ದು, ನಟನೆ ಜೊತೆಗೆ ಸಾಮಾಜಿಕ ಸೇವೆ, ಪರಿಸರ ಸಂರಕ್ಷಣೆಗೆ ಕೂಡ ಅಧಿಕ ಕಾಳಜಿ ವಹಿಸಿದ್ದಾರೆ. ಅವರು ಮುಂದೆ ಮುಖ್ಯಮಂತ್ರಿ ಆಗಲಿ ಅಂತ ಆಶಿಸಿದ್ರು.
ಈ ದಿನ ನಮ್ಮ ನೆಚ್ಚಿನ ನಾಯಕರು ಹಾಗೂ ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿಗಳಾದಂತಹ ನಮ್ಮ ಪವರ್ ಸ್ಟಾರ್ ಪವನ್ ಕಲ್ಯಾಣರವರ ಹುಟ್ಟುಹಬ್ಬದ ಶುಭಾಶಯಗಳು. ಏನು ಈ ಜನಸೇನಾ ಮುಖ್ಯಸ್ಥರು ಸ್ಥಾಪನೆ ಮಾಡತಕ್ಕಂಥ ನಮ್ಮ ಪವನ್ ಕಲ್ಯಾಣ್ ಅವರ ಒಂದು ಹುಟ್ಟುಹಬ್ಬ. ನಿಜವಾಗ್ಲೂ ಈ ಮೆಗಾಸ್ಟಾರ್ ಕುಟುಂಬ ಅಂತಂದ್ರೇನೆ ಎಲ್ಲ ಸೋಷಿಯಲ್ ವರ್ಕ್ ಇದರಲ್ಲಿ ಎಲ್ಲ ಮೆಗಾಸ್ಟಾರ್ ಕುಟುಂಬ ಆಗ್ಬೋದು, ಅವರ ಅಭಿಮಾನಿಗಳಾಗ್ಬೋದು, ಅವರ ಒಂದು ಹುಟ್ಟುಹಬ್ಬದ ದಿನ ಒಂದು ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲ ವಿತರಣೆ ಮಾಡೋ ಕಾರ್ಯಕ್ರಮ ಇರ್ಬೋದು, ಅನ್ನ ಸಂತರ್ಪಣೆ ಕಾರ್ಯಕ್ರಮ, ಎಲ್ಲ ಕಾರ್ಯಕ್ರಮಗಳನ್ನು ಹಮ್ಮಿಕೊಂತೀವಿ.
ಇದೀವಿ ಗೌರ್ಮೆಂಟ್ ಗೌರ್ಮೆಂಟ್ ಇದು ತಾಯಿ ಮಕ್ಕಳು
ನಮ್ಮ ಪವನ್ ಕಲ್ಯಾಣ್ ಅವರು ಇವತ್ತು ಆಂಧ್ರ ಪ್ರದೇಶದಲ್ಲಿ ಉಪಮುಖ್ಯಮಂತ್ರಿಯಾಗಿ ಎಷ್ಟೋ ಹೆಣ್ಣು ಮಕ್ಕಳಿಗೆ ಒಂದು ದಾರಿದೀಪವಾಗಿದ್ದಾರೆ. ಅದೇ ರೀತಿ ಎಲ್ಲ ಧರ್ಮಗಳನ್ನು ಗೌರವಿಸುತ್ತಾ ಇವತ್ತು ಸನಾತನ ಧರ್ಮವನ್ನು ಎತ್ತಿ ಹಿಡಿಯೋದ್ರಲ್ಲಿ, ಕೈ ಹಿಡಿಯೋದ್ರಲ್ಲಿ ನಮ್ಮ ಪವನ್ ಕಲ್ಯಾಣ್ ಅವರು. ಅದೇ ರೀತಿ ಅವರಿಗೆ ಆಂಧ್ರ ಪ್ರದೇಶ ಒಂದಲ್ಲ, ಕರ್ನಾಟಕವಲ್ಲ, ಎಲ್ಲ ಕಡೆನೂ ಅವರ ಒಂದು ಅಭಿಮಾನಿಗಳು ಇದ್ದಾರೆ. ನಮ್ಮ ಕರ್ನಾಟಕದಲ್ಲೂ ಅಷ್ಟೇ. ಅವರು ಈ ದಿನ ನಮ್ಮ ಅರಣ್ಯ ಉಳಿಸೋದ್ರಲ್ಲಿರ್ಬೋದು, ಪ್ರಕೃತಿನ ಉಳಿಸೋದ್ರಲ್ಲಿರ್ಬೋದು, ಈ ಒಂದು ಎಲ್ಲ ಸಂಬಂಧಪಟ್ಟಂತ ನಮ್ಮ ಎಲ್ಲ ಇದಕ್ಕೂ ಅವರು ಸ್ಪಂದಿಸ್ತಾರೆ. ಅಂತವರು ಮುಂದಿನ ದಿನಗಳಲ್ಲಿ ಆ ಭಗವಂತ ಆಂಜನೇಯ ಸ್ವಾಮಿ ಆಶೀರ್ವಾದ ಇದ್ದು ಮುಖ್ಯಮಂತ್ರಿ ಆಗಬೇಕು ಅಂತ ಎಲ್ಲ ನಮ್ಮ ಅಭಿಮಾನಿಗಳ ಪರವಾಗಿ ಅವರಿಗೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾರೆ.
ಅನು ಆನಂದ್ ಮಾತನಾಡಿ, ಮೆಗಾ ಬ್ರದರ್ಸ್ ಫ್ಯಾಮಿಲಿಯ ಸಮಾಜಮುಖಿ ಕಾರ್ಯಗಳು ಯುವ ಜನತೆಗೆ ಸ್ಫೂರ್ತಿದಾಯಕವಾಗಿವೆ. ಅವರ ಸಾಮಾಜಿಕ ಕಳಕಳಿ ನಮ್ಮೆಲ್ಲರಿಗೂ ಆದರ್ಶ. ಅವರನ್ನ ಮಾದರಿಯಾಗಿಸಿಕೊಂಡು ನಾವು ಸಮಾಜ ಸೇವೆಯಲ್ಲಿ ತೊಡಗಿದ್ದೇವೆ. ದೇವರು ಆ ಕುಟುಂಬಕ್ಕೆ ಶಕ್ತಿ, ಆಯುಷ್ಯು ಹಾಗೆ ಆರೋಗ್ಯ ನೀಡಲಿ ಅಂತ ಪವನ್ ಕಲ್ಯಾಣ್ ಹುಟ್ಟುಹಬ್ಬದ ಅಂಗವಾಗಿ ಶುಭಾಶಯ ಕೋರಿದ್ರು.
ನಾಯಕರು ಮೆಗಾಸ್ಟಾರ್ ಅವರ ತಮ್ಮ ಶ್ರೀ ಪವನ್ ಕಲ್ಯಾಣ್ ಅವರು ಆಂಧ್ರ ಪ್ರದೇಶದ ಉಪಮುಖ್ಯಮಂತ್ರಿ ಐವತ್ತೈದನೇ ಹುಟ್ಟುಹಬ್ಬದ ಪ್ರಯುಕ್ತ ಚಿಕ್ಕಬಳ್ಳಾಪುರ ನಗರ ತಾಯಿ ಮಕ್ಕಳ ಆಸ್ಪತ್ರೆಯಲ್ಲಿ ಆ, ಎಲ್ಲ ರೋಗಿಗಳಿಗೂ ಹಣ್ಣು, ಹಂಪಲು, ಹಾಲು. ಯಾಕೆ ಅಂದರೆ ನಾವು ಮೆಗಾ ಫ್ಯಾಮ್ಲಿಯಿಂದನೇ ಚಿಕ್ಕ ವಯಸ್ಸಿನಿಂದನೂ ಸಮಾಜ ಸೇವೆ ಮಾಡ್ಕೊಂಡು ಬರ್ತಾ ಇದ್ದೀವಿ. ಹಲವಾರು ರಕ್ತದಾನ ಶಿಬಿರಗಳು ನಡೆಸ್ಕೊಂಡು ಮತ್ತು ನೇತ್ರದಾನ ಶಿಬಿರಗಳು ನಡೆಸ್ಕೊಂಡಿದ್ದೇನೆ. ಅದೇ ಥರ ಈ ದಿನ ನಮ್ಮ ಪವನ್ ಕಲ್ಯಾಣ್ ಅವರ ಹುಟ್ಟುಹಬ್ಬಕ್ಕೆ ಆ ದೇವರು ಆಯುರಾರೋಗ್ಯ ಐಶ್ವರ್ಯ ಕೊಡಲಿ, ಮುಂದಿನ ಬಾರಿ ಸಿ ಎಂ ಆಗಲಿ ಅಂತ ಆಂಜನೇಯ ಸ್ವಾಮಿಯಲ್ಲಿ ಪ್ರಾರ್ಥನೆ ಮಾಡ್ತಾ ಈ ದಿನ ಒಂದು ಚಿಕ್ಕ ಸಮಾಜ ಸೇವೆಯನ್ನು ಮಾಡ್ತಾ ಇದ್ದೀವಿ. ಅದೇ ಥರ ನಮ್ಮ ಆತ್ಮೀಯ ಸಹೋದರ ಬಾಹುಬಲಿ ಅವರು ಅವ್ರ ತಂಡದ ನೇತೃತ್ವದಲ್ಲಿ ಹೇಳಿದ್ರೆ, ನಮ್ಮ ಮೆಗಾ ಫ್ಯಾಮಿಲಿಯಿಂದ ಕಲ್ತಿರೋದೇ ಸಮಾಜ ಸೇವೆ. ಯಾರಿಗೆ ಕಷ್ಟ ಅಂದಾಗ ನಮ್ಮ ಕೈಲಾದ ಸೇವೆ, ಕೋವಿಡ್ ಟೈಮ್ನಲ್ಲೂ ಅಷ್ಟೇ ನಮ್ಮ ಕೈಲಾದ ಸೇವೆಯನ್ನು ಮಾಡ್ಕೊಂಡು ನಾವು ಬಂದಿದ್ದೀವಿ. ಆ ಭಗವಂತ ಆ ಮೆಗಾ ಫ್ಯಾಮ್ಲಿನ ಕಾಪಾಡಲಿ, ನಮ್ಮ ಪವನ್ ಕಲ್ಯಾಣ್ ಅವ್ರನ್ನ ಒಂದು ಸಿ ಎಮ್ ಆಗಿ ನೋಡಬೇಕು ಅಂತ ಹೇಳಿದ್ದೇನೆ, ನಾನು ಕೋರ್ಕೊಳ್ತೇನೆ. ಧನ್ಯವಾದ.
ಈ ವೇಳೆ ಶ್ರೀನಿವಾಸ್, ಮುನಿಸ್ವಾಮಿ, ಶಶಿ, ಬಾಹುಬಲಿ, ಚಿರು, ಅಜಯ್, ದೇವರಾಜ್, ಮುಕುಂದ, ಸಾದಿಕ್, ಸಂಜಯ್, ಅಸ್ಲಂ, ಸೂರಿ ಇತರರು ಉಪಸ್ಥಿತರಿದ್ದರು. Jangalahalli Ashwath, Power News one, Chikkaballapur.